ಇಲ್ಲೇ ಕುಳಿತು ಪ್ರಕೃತಿ ಸೌಂದರ್ಯ ಸವಿಯುವ ನಿನ್ನ ಕೆಲಸ ಮುಂದುವರಿಸು, ನಾನು ಸ್ನಾನ ಮಾಡಿ ಬರ್ತೀನಿ ಎಂದು ಅವಳನ್ನು ಅಲ್ಲೇ ಬಿಟ್ಟು ಬ್ಯಾಗ್ನಲ್ಲಿ ಇದ್ದ ಬಟ್ಟೆ ತೆಗೆದುಕೊಂಡು ಸ್ನಾನ ಮಾಡಲು ಹೋದ. ಮಿಥುನ್ ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ರಾಶಿ ಬಟ್ಟೆ ಬದಲಾಯಿಸಿ ಸಹನ ಜೊತೆ ಫೋನಿನಲ್ಲಿ ಮಾತನಾಡುತ್ತಾ ಕುಳಿತಿದ್ದಳು. ಹಾ ಸಹನ, ನನಗೆ ಚೆನ್ನಾಗಿ ನೆನಪಿದೆ ನಗುತ್ತಾ ಹೇಳಿದಳು. ಬಿಳಿ ಟವಲ್ ಸೊಂಟಕ್ಕೆ ಸುತ್ತಿಕೊಂಡು ಕನ್ನಡಿ ಎದುರು ನಿಂತು ಹೇರ್ ಡ್ರೈಯರ್ ಮೂಲಕ ಕೂದಲು ಒಣಗಿಸಿಕೊಳ್ಳುತ್ತಿದ್ದ ಮಿಥುನ್ ಅನ್ನು ಕಣ್ಣು ಮಿಟುಕಿಸದೆ ನೋಡುತ್ತಿದ್ದಳು ರಾಶಿ. ತಾನು ಕೇಳಿದ ಪ್ರಶ್ನೆಗೆ ರಾಶಿ ಉತ್ತರಿಸದೆ ಹೋದಾಗ ಸಹನ ಅವಳು ತನ್ನ ಮಾತು ಕೇಳಿಸುತ್ತಿದೆ ಎಂದು 2-3 ಬಾರಿ ಪ್ರಶ್ನಿಸಿದಳು. ಇನ್ನೊಮ್ಮೆ ಜೋರಾಗಿ ರಾಶಿ ಎಂದಾಗಲೇ ರಾಶಿ ಎಚ್ಚೆತ್ತಿದ್ದು. ಹಾ ಸಹನ, ನಾನು ಕೇಳಿಸಿಕೊಳ್ಳುತ್ತಿದ್ದೇನೆ. ಅತ್ತೆಗೆ ಬೇಕಿರುವ ವಸ್ತುವನ್ನು ಖಂಡಿತ ತೆಗೆದುಕೊಂಡು ಬರ್ತೀನಿ ಅಂತ ಹೇಳಿ, ಮತ್ತೆ ಇನ್ನೇನಾದರೂ ಬೇಕಾ? ಮಿಥುನ್ಗೆ ತಾನು ನಿಂತಿರುವ ಭಂಗಿ ಅವಳ ಮನದಲ್ಲಿ ತಲ್ಲಣ ಮೂಡಿಸುತ್ತಿದೆ ಎಂದು ಗೊತ್ತು. ಅವಳನ್ನು ಯಾರು ತಡೆದಿದ್ದು? ಬಂದು ಮುದ್ದು ಮಾಡಿದರೆ ಆಗುತ್ತಿತ್ತು ಎಂದುಕೊಂಡ. ಅವಳಿಗೆ ಇಷ್ಟವಿದ್ದಿದ್ದರೆ ನಾನೇ ಅವಳನ್ನು ಮುದ್ದಾಡುತ್ತಿದ್ದೆ. ರಾಕ್ಷಸಿ, ಒಂಚೂರು ಕರುಣೆ ಬರುತ್ತಿಲ್ಲ ನನ್ನ ಮೇಲೆ ಎಂದುಕೊಂಡು ಕೂದಲು ಒಣಗಿಸುವುದನ್ನು ಮುಂದುವರಿಸಿದ. ಒಂದೇ ಸ್ಥಳದಲ್ಲಿ ಸುಮ್ಮನೆ ಕುಳಿತು ಅವನನ್ನೇ ನೋಡುತ್ತಿರಲು ಸಾಧ್ಯವಾಗಲಿಲ್ಲ ಅವಳಿಗೆ. ಎದ್ದು ಅವನ ಬಳಿಗೆ ನಡೆದಳು. ಫೋನಿನಲ್ಲಿ ಮಾತನಾಡುವುದನ್ನು ನಿಲ್ಲಿಸಿರಲಿಲ್ಲ. ಅವನ ಬೆನ್ನ ಹಿಂದೆ ನಿಂತು ಮೆಲ್ಲನೆ ಅವನ ಬೆನ್ನಿಗೆ ತುಟಿಯೂರಿದಳು. ಕಣ್ಮುಚ್ಚಿ ಸುಮ್ಮನೆ ನಿಂತ. ಅವಳಿಗೆ ಮಾತು ಕೊಟ್ಟಿದ್ದಾನಲ್ಲ, ಅವಳು ಏನು ಬೇಕಾದರೂ ಮಾಡಬಹುದು, ತಾನು ಮಾತ್ರ ಅವಳನ್ನು ಸೋಕುವುದಿಲ್ಲ ಎಂದು. ಅವಳು ಅವನ ಬೆನ್ನ ತುಂಬ ಬೆರಳಾಡಿಸತೊಡಗಿದಾಗ ಟಾರ್ಚರ್ ಆಯ್ತು ಅವನಿಗೆ. ವಿಪರೀತ ಸೆಕೆಯಾಗುತ್ತಿದೆ ನನಗೆ, ಬಹುಶಃ AC temperature ಹೆಚ್ಚಿಸಬೇಕು ಅನಿಸುತ್ತೆ ಎಂದು ಹೇಳಿ ಅವಳಿಂದ ದೂರ ಸರಿದು ಎಸಿಯತ್ತ ಹೊರಟ. ಅವನ ಕೈ ಹಿಡಿದ ರಾಶಿ ತಡೆದಳು. ಅವಳಿಗೆ ಬೆನ್ನು ಹಾಕಿ ನಿಂತ ಮಿಥುನ್ ಅವಳತ್ತ ತಿರುಗಿ ನೋಡಲು ಹೋಗಲಿಲ್ಲ. ಅವನ ಕಿವಿಯತ್ತ ಬಾಗಿದ್ದಳು Rashi. Promises are meant to be broken Mithun ಅಂತ ಎಲ್ಲೋ ಕೇಳಲ್ಪಟ್ಟಿದ್ದೆ. ಒಂದೇ ಒಂದು ಸಲ ನೀವು ಮಾಡಿದ ಪ್ರಾಮಿಸ್ ಮುರಿದರೇನೂ ಆಗುವುದಿಲ್ಲ. ಆಮೇಲೆ ಬೇಕಿದ್ದರೆ ನೀವು ಮಾಡಿದ ಪ್ರಮಾಣವನ್ನು ಮುಂದುವರೆಸಿ. ಹಿಂತಿರುಗಿ ಅವಳತ್ತ ನೋಡಿದ ಮಿಥುನ್ ನಗುತ್ತಾ, ನಿಜಾನ? ಒಂದು ಸಲ ಪ್ರಮಾಣ ಮುರಿಯುವುದು, ಮತ್ತೆ ಆಮೇಲೆ ಅದನ್ನು ಮುಂದುವರೆಸಬೇಕಾ? ಏನು ಗೊತ್ತಾ, ಯಾವಾಗಲೋ ಹಿಂದೆ ಒಮ್ಮೆ ಒಂದು ಕಾಲ್ಪನಿಕ ಕತೆ ಓದಿದ್ದೆ. ಅದರಲ್ಲಿ ಹೀಗೆ ಕಥಾನಾಯಕಿ ಇದೇ ರೀತಿ ಗಂಡನ ಎದುರು ಒಂದು ಕಂಡೀಷನ್ ಇಟ್ಟಿದ್ದಳು. ಹಾಗೆ ಒಮ್ಮೆ ಮಿನಿ ಹನಿಮೂನ್ಗೆ ಹೋದಾಗ ಅದನ್ನು ಮುರಿಯಲು ಹೇಳುತ್ತಾಳೆ. ಈಗಾಗಲೇ ಕರೆ ಕತ್ತರಿಸಿದ ರಾಶಿ ಮೊಬೈಲನ್ನು ಪಕ್ಕಕ್ಕಿಟ್ಟು ನಗುತ್ತಾ ಹಾರದಂತೆ ಅವನ ಕೊರಳ ಸುತ್ತ ಕೈ ಹಾಕಿದಳು. ಹೋ ಹೌದಾ, ಆಮೇಲೆ ಗಂಡ ಏನು ಮಾಡಿದ? ಅವನು ಹೆಂಡತಿ ಹೇಳಿದ ಹಾಗೆ ನಡೆದುಕೊಂಡ, ಆದರೆ ನನಗದು ಇಷ್ಟವಾಗಲಿಲ್ಲ ರಾಶಿ. ಅಂದರೆ ಈಗ ನೋಡು ರಾಶಿ, ಅದು ಹೇಗೆ ಒಂದು ಸಲ ಗಂಡನಾದವನು ಹೆಂಡತಿಯ ಜೊತೆಗೆ ಪ್ರೀತಿಯಿಂದ ಒಂದಾದ ಮೇಲೆ ಮರುದಿನ ಬೆಳಗ್ಗೆ ಏನು ನಡೆದಿಲ್ಲವೇನೋ ಎನ್ನುವಂತೆ ನಡೆದುಕೊಳ್ಳಲು ಹೇಗೆ ಸಾಧ್ಯ? ಮತ್ತೆ ಮೊದಲಿನ ಪ್ರಮಾಣವನ್ನು ಒಂದು ಸಲ ಮುರಿದ ಮೇಲೆ ಮುಂದುವರಿಸಲು ಹೇಗೆ ಸಾಧ್ಯ? ವಾಸ್ತವದಲ್ಲಿ ಅದೆಲ್ಲ ಸಾಧ್ಯವಿಲ್ಲ.
ಅವನ ಮಾತು ಕೇಳಿ ಅವಳ ಮುಖ ಬಾಡಿ ಹೋಯಿತು. ಮಿಥುನ್ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಆದರೆ ನಾನಿಲ್ಲಿ ನಿನಗೊಂದು ಆಪ್ಷನ್ ಕೊಡುತ್ತೇನೆ. ಏನು? ನಾನು ಕೊಟ್ಟ ಮಾತನ್ನು ನಾನು ಮುರಿಯಬೇಕು ಅಂತಾದರೆ ನೀನು ಹೊಸದಾಗಿ ಮಾತು ಕೊಡಬೇಕು, ಮತ್ತೆ ಅದನ್ನು ಯಾವುದೇ ಕಾರಣಕ್ಕೂ ಮುರಿಯಬಾರದು. ಇವತ್ತಿನ ರಾತ್ರಿ ನಾವು ಒಂದಾದರೆ ನೀನು ಯಾವುದೇ ಕಾರಣಕ್ಕೂ ನನಗೆ ಡೈವರ್ಸ್ ಕೊಡುವಂತಿಲ್ಲ. ಇದಕ್ಕೆ ನಿನಗೆ ಒಪ್ಪಿಗೆ ಇದ್ದರೆ ನಾನು ಸಂಪೂರ್ಣವಾಗಿ ನಿನ್ನವ, ಇಲ್ಲದಿದ್ದರೆ. ಅವನನ್ನು ದೂರ ತಳ್ಳಿ ಮತ್ತೆ ಹಾಸಿಗೆ ಕಡೆ ನಡೆದಳು ರಾಶಿ. ಇಲ್ಲಿಗೆ ಬಂದಿರುವುದು ಮಿಥುನ್ಗೆ ಡೈವರ್ಸ್ ಕೊಡುವುದಿಲ್ಲ ಎಂದು ಮಾತು ಕೊಡಲು ಅಲ್ಲ ಎನ್ನುವುದು ಅವಳ ಅಭಿಪ್ರಾಯ. ಆದರೆ ಅವಳು ಅವನ ಮಾತಿಗೆ ಪ್ರತಿಕ್ರಿಯೆ ನೀಡದೆ ಮುಖ ತಿರುಗಿಸಿಕೊಂಡು ನಡೆದಾಗ ಸ್ವಲ್ಪ ಕೋಪ ಬಂದಿದ್ದು ಸುಳ್ಳಲ್ಲ ಅವನಿಗೆ. ಏನಾಗಿದೆ ಇವಳಿಗೆ? ಒಂದು ಕ್ಷಣ ನನ್ನನ್ನು ಒಲಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಾಳೆ, ಇನ್ನೊಂದು ಕಡೆ ಡೈವರ್ಸ್ ಕೊಡುವುದರಿಂದ ಹಿಂದೆ ಸರಿಯಲು ಬಯಸುವುದಿಲ್ಲ. ಎಷ್ಟು ಅಸಹ್ಯವಾಗಿದೆ ಇದು ಎಂದುಕೊಳ್ಳುತ್ತಾ ಅವಳ ಕಡೆ ಹೋಗಿ ಅವಳ ಕೈ ಹಿಡಿದು ತನ್ನತ್ತ ತಿರುಗಿಸಿಕೊಂಡ. ರಾಶಿ, ವಿಷಯ ತುಂಬ ಗಂಭೀರವಾದುದು. ಸುಮ್ಮನೆ ನಿನ್ನ ಮನಸ್ಸಿನಲ್ಲಿ ಏನು ಓಡುತ್ತಿದೆ ಎನ್ನುವುದನ್ನು ಸ್ಪಷ್ಟಪಡಿಸು. ಏನು ನಡೆಸಲು ಮನದಲ್ಲೇ ಮಂಥನ ನಡೆಸುತ್ತಿರುವೆ ಅಂದರೆ ನಿಮಗೆ ನಾನು ಮನಸ್ಸಿನಲ್ಲಿ ಏನೋ ಲೆಕ್ಕಾಚಾರ ಹಾಕುತ್ತಿದ್ದೇನೆ ಎಂದು ಅನಿಸುತ್ತಿದೆ ಅಲ್ವಾ? ಕೋಪದಿಂದ ಹೇಳಿ ಹೊರಟವಳ ಕೈ ಹಿಡಿದು ಮತ್ತೆ ತನ್ನತ್ತ ಎಳೆದುಕೊಂಡ ಮಿಥುನ್. ನೋಡು ರಾಶಿ, ನನಗೆ ಸ್ಪಷ್ಟ ಉತ್ತರ ಬೇಕು. ಸುಮ್ಮನೆ ಹೇಳು, ಹೇಳುವುದಕ್ಕೆ ಏನಿದೆ? ನಾನೇನು ಉಪಾಯ ಮಾಡಿಲ್ಲ ನೀವು ಯೋಚಿಸುತ್ತಿರುವ ಹಾಗೆ. ನಿಜಾನ? ನಿನ್ನ ಮಾತು ನಂಬಬಹುದೇ? ಹಾಂ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ಮಿಥುನ್ ಒಂದೆರಡು ನಿಮಿಷದ ನಂತರ ಅವಳ ಕೈ ಬಿಟ್ಟು ಲಗೇಜ್ ಕಡೆ ಹೋಗಿ ನೀಲಿ ಬಣ್ಣದ ಪ್ಯಾಂಟ್ ಎತ್ತಿಕೊಂಡು ಹೋದ. ರಾಶಿ ಅವನು ಹೋದ ದಾರಿಯನ್ನು ನೋಡುತ್ತಾ ಅಲ್ಲೇ ನಿಂತಳು. ರಾತ್ರಿ 8 ಗಂಟೆ ಸುಮಾರಿಗೆ ಬೀಚಿನಲ್ಲಿ ಓಡಾಡುತ್ತಿದ್ದರು ರಾಶಿ ಮತ್ತು ಮಿಥುನ್. ಅದು ಸಹ ಕೈ ಕೈ ಹಿಡಿದುಕೊಂಡು. ಅವನ ಹೆಗಲಿಗೆ ಹೊರಗಿ ಅವನೊಡನೆ ಮೆಲ್ಲನೆ ಹೆಜ್ಜೆ ಹಾಕುತ್ತಿದ್ದ ಅವಳ ನೋಟವೆಲ್ಲ ಸಮುದ್ರದ ಕಡೆಗಿತ್ತು. ಮಿಥುನ್, ನಿಮಗೆ ಸುಸ್ತಾಗುತ್ತಿಲ್ಲವಾ? ಇಲ್ಲ. ನಿನಗೆ ಸುಸ್ತಾಗುತ್ತಿದೆಯಾ? ಹಾ, ಸ್ವಲ್ಪ ನಡೆದು ನಡೆದು ಸುಸ್ತಾಗುತ್ತಿದೆ. ಅಲ್ಲೇ ನಿಂತ ಮಿಥುನ್ ಮರುಕ್ಷಣವೇ ಅವಳನ್ನು ತೋಳಿನಲ್ಲಿ ಎತ್ತಿಕೊಂಡ. ನಾಚಿದ ರಾಶಿ, ಮಿಥುನ್ ಬಿಡಿ ನನ್ನ, ಏನು ಮಾಡ್ತಾ ಇದ್ದೀರಾ ನೀವು? ನನ್ನ ಹೆಂಡತಿಗೆ ಸುಸ್ತಾಗಿದೆ, ಅದಕ್ಕೆ ನಾನು ಅವಳನ್ನು ಎತ್ತಿಕೊಂಡು ರೂಮಿಗೆ ಹೋಗುತ್ತಿದ್ದೇನೆ. ಅದರಿಂದ ನಿಮಗೆ ಏನಾದರೂ ಸಮಸ್ಯೆ ಇದೆಯಾ? ನಸುನಕ್ಕ ರಾಶಿ ಅವನ ಕುತ್ತಿಗೆಯ ಸುತ್ತ ಕೈಹಾಕಿ ಅವನನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಇಬ್ಬರು ಮೌನವಾಗಿ ಹೆಜ್ಜೆ ಹಾಕಿದರು. ಇಬ್ಬರು ಈ ರೀತಿಯ ಹನಿಮೂನ್ ಅನ್ನು ನಿಜವಾಗಿ ಎಂಜಾಯ್ ಮಾಡುತ್ತಿದ್ದಾರೆ. ಅಚಾನಕ್ಕಾಗಿ ಅವಳ ಹೆಜ್ಜೆ ನಿಧಾನಗೊಂಡಿತು. ಕಾಣಿಸಿದ ನರ್ವಸ್ನೆಸ್ ಬೇರೇನೋ ಹೇಳಿತ್ತು. ತಲೆ ಎತ್ತಿ ನೋಡಿದವಳಿಗೆ ಲಹರಿ ತಮ್ಮತ್ತಲೇ ಬರುತ್ತಿರುವುದು ಕಾಣಿಸಿತು. ಅವನ ಕೈಯಿಂದ ಇಳಿಯಲು ಯತ್ನಿಸಿದಳು ರಾಶಿ. ಅವನ ಹಿಡಿತ ಇನ್ನಷ್ಟು ಬಿಗಿಯಾಗಿದೆ ಹೊರತಾಗಿ ಇನ್ನೇನು ಪ್ರಯೋಜನವಾಗಲಿಲ್ಲ. ಅವರ ಬಳಿಗೆ ಬಂದ ಲಹರಿ ಅವರೆದುರು ನಿಂತು, ಹಾಯ್ ಮಿಥುನ್, ಹಾಯ್ ರಾಶಿ, ನೋಡಿ ಮತ್ತೆ ಭೇಟಿಯಾದವು ನಾವಿಲ್ಲಿ. ರಾಶಿ ಮತ್ತು ಮಿಥುನ್ ಇಬ್ಬರು ನರ್ವಸ್ ಆಗಿದ್ದರು. ಕಾರಣ ಮಾತ್ರ ಬೇರೆ ಬೇರೆ. ಮಿಥುನ್, ನೀನು ಶೂಟಿಂಗ್ ಮಾಡಲು ಬಂದಿರುವುದಾ? ಲಹರಿ, ಹೌದು.
ನಿನಗೆ ಈ ವಿಷಯ ಖಂಡಿತ ತಿಳಿದಿರುತ್ತದೆ. ಯಾಕೆ ಸತೀಶ್ ಹೇಳಿಲ್ವಾ? ರಾಶಿ ಮಿಥುನ್ ಕಡೆ ನೋಡಿದರೆ ಮಿಥುನ್ ಲಹರಿ ಕಡೆ ನೋಡುತ್ತಿದ್ದ. ಮಿಥುನ್ ಅವನು ಹೇಳಿದ. ಎನಿವೇಸ್ ಮುಂದುವರಿಸಿ, ನಾವಿನ್ನು ಹೋಗುತ್ತೇವೆ, ಬಾಯ್. ಲಹರಿ ನಕ್ಕು ಅಲ್ಲಿಂದ ತೆರಳಿದರೂ ಸಹ ಸಂಪೂರ್ಣವಾಗಿ ಕಣ್ಣಿಂದ ಮರೆಯಾಗುವ ಮುನ್ನ ಮತ್ತೊಮ್ಮೆ ಹಿಂತಿರುಗಿ ಅವರಿಬ್ಬರನ್ನು ನೋಡುವುದು ಮರೆಯಲಿಲ್ಲ. ಮಿಥುನ್ ರಾಶಿಯನ್ನು ಎತ್ತಿಕೊಂಡು ತನ್ನ ನಡೆಗೆ ಮುಂದುವರಿಸಿದ. ರಾಶಿ ಸಂಪೂರ್ಣವಾಗಿ ಮೌನಿಯಾದಳು. ರೂಮಿನ ಬಾಗಿಲು ತಳ್ಳಿ ಒಳನಡೆದು ಅವಳನ್ನು ಹಾಸಿಗೆ ಮೇಲೆ ಕೂರಿಸುತ್ತಲೇ ಅವನನ್ನು ದೂರ ತಳ್ಳಿದ ರಾಶಿ, ಏನು ರಾಶಿ, ಏನಾಗಿದೆ ನಿನಗೆ? ಯಾಕೆ ಹೀಗೆ ನಡೆದುಕೊಳ್ಳುತ್ತಿದ್ದೀಯಾ? ಏನಾಗಿದೆ? ಈ ಮಾತು ನೀವು ನನ್ನ ಬಳಿ ಕೇಳುತ್ತಿದ್ದೀರಾ? ನಿಮಗೆ ಅವಳು ಇಲ್ಲಿರೋ ವಿಚಾರ ಮೊದಲೇ ತಿಳಿದಿತ್ತು, ಆದರೂ ಸಹ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದೀರಾ ಎನ್ನುತ್ತಾ ಹಿಂದೆ ಹೋದರೆ ಮಿಥುನ್ ಅವಳತ್ತಲೇ ಹೋದ. ರಾಶಿ, ಅವಳು ಮಲೇಷಿಯಾದಲ್ಲಿ ಇದ್ದಾಳೆ ಎನ್ನುವುದು ನನಗೆ ಗೊತ್ತಿತ್ತು ಅಷ್ಟೆ. ಆದರೆ ಅವಳು ನಾವಿರುವ ಹೋಟೆಲ್ನಲ್ಲಿ ಇರುತ್ತಾಳೆ ಅಂತ ನನಗೆ ಹೇಗೆ ತಿಳಿದಿರಬೇಕು? ಆದರೆ ಅದು ಬಿಡು, ನಿಜವಾಗಿ ಅವಳಿರುವುದು ಮ್ಯಾಟರ್ ಆಗುತ್ತಾ? ಕೋಪದಿಂದ ಅವನ ಎದೆಗೆ ಕೈಯಾಕಿ ಅವನನ್ನು ಹಿಂದೆ ತಳ್ಳುತ್ತಾ, ಹೌದು, ನನಗೆ ಮ್ಯಾಟರ್ ಆಗುತ್ತೆ ಮಿಥುನ್. ನಿಮಗೆ ಚೆನ್ನಾಗಿ ತಿಳಿದಿದೆ, ಅವಳನ್ನು ನೋಡಿದಾಗಲೆಲ್ಲ ನನಗೆ ಆ ರಾತ್ರಿ ನೆನಪಾಗುತ್ತದೆ ಅಂತ. ಮತ್ತೆ ಒಂಟಿಯಾದ ಆಗನಿಸುತ್ತದೆ. ಮತ್ತೊಮ್ಮೆ ನಡೆದ ಎಲ್ಲದಕ್ಕೂ ನಿಮ್ಮನ್ನೇ ದೂಷಿಸಿ ನನ್ನ ಮನ ನಿಮ್ಮನ್ನು ದ್ವೇಷಿಸುತ್ತದೆ. ಅವಳು ನಮ್ಮ ಸನಿಹದಲ್ಲೇ ಇರುವುದು ನಿಮಗೆ ವಿಷಯವೇ ಅಲ್ಲದಿರಬಹುದು, ಆದರೆ ನಮ್ಮ ಸನಿಹದಲ್ಲಿ ಎಲ್ಲೋ ಅವಳಿರುವುದು ನನಗೆ ತುಂಬ ಮ್ಯಾಟರ್ ಆಗುತ್ತದೆ ಎನ್ನುತ್ತಾ ಅವನ ಎದೆಗೆ ಕೈಯಾಕಿ ಹಿಂದೆ ಹಿಂದೆ ತಳ್ಳುತ್ತಿದ್ದಾಳೆ. ಅವಳು ತನ್ನ ಮನಸ್ಸಿನಲ್ಲಿ ಇರುವ ಅಸಹನೆಯನ್ನು ಈ ರೀತಿ ಹೊರಹಾಕುತ್ತಿದ್ದಾಳೆ ಎಂದು ಅವನಿಗೂ ಗೊತ್ತು. ಅವಳ ಕೈ ಹಿಡಿದುಕೊಂಡ ಮಿಥುನ್ ಅವಳನ್ನು ಹಿಂತಿರುಗಿಸಿ ಗೋಡೆಗೆ ಒತ್ತಿ ಹಿಡಿದು ಅವಳ ತುಟಿಗೆ ಮುತ್ತಿಟ್ಟ. ಅವಳು ಅದರಲ್ಲಿ ಭಾಗವಹಿಸಲು ಹೋಗಲಿಲ್ಲ. ಆದರೂ ಮಿಥುನ್ ಚುಂಬಿಸುವುದು ಮುಂದುವರಿಸಿದ. ಅವನನ್ನು ನೂಕಲು ಯತ್ನಿಸಿದಳು. ಅವಳೆರಡು ಕೈಗಳನ್ನು ತಲೆಯ ಮೇಲೆ ಗೋಡೆಗೆ ಒತ್ತಿ ಹಿಡಿದ ಮಿಥುನ್ ಅವಳು ಅಲುಗಾಡದಂತೆ ತನ್ನ ದೇಹದಿಂದ ಅವಳ ದೇಹವನ್ನು ಬಂಧಿಸಿದ. ಕೈಗಳನ್ನು ಅವನ ಉಡದಂತಹ ಹಿಡಿತದಿಂದ ತಪ್ಪಿಸಿಕೊಳ್ಳಲು ಯತ್ನಿಸಿದಳು. ಅದು ಸಾಧ್ಯವಾಗದೆ ಹೋದಾಗ ಸುಮ್ಮನಾದಳು. ಕಳೆದಂತೆ ಅವಳು ಅವನಿಗೆ ಪ್ರತಿಕ್ರಿಯಿಸಲು ಶುರು ಮಾಡಿದಾಗ ಅವಳ ಕೈಯನ್ನು ಫ್ರೀ ಬಿಟ್ಟ ಮಿಥುನ್ ಅವಳ ತುಟಿಗಳನ್ನು ಬಿಟ್ಟು ಕೊರಳ ಸುತ್ತ ಮುಖ ಹುದುಗಿಸಿ ಮುತ್ತಿನ ಮಾಲೆ ತೊಡಿಸಲಾರಂಭಿಸಿದ. ಕ್ಷಣ ಕಳೆದಂತೆ ವಾತಾವರಣ ಬಿಸಿ ಹೇರತೊಡಗಿತು. ಅವಳನ್ನು ಹಾಗೆ ಎತ್ತುಕೊಂಡು ಹೋಗಿ ಹಾಸಿಗೆ ಮೇಲೆ ಹುರುಳಿಸಿ ತಾನು ಅವಳ ಮೇಲೆ ಹೊರಗಿದ. ಮಿಥುನ್ ಅವರಿಗೆ ತಾವು ಕೊಟ್ಟ ಮಾತು ಬಹುಶಃ ಮರೆತು ಹೋಗಿ ತುಂಬ ಸಮಯವಾಯಿತೋ ಏನೋ. ಆದರೆ ನನಗೇನು ಟೆನ್ಷನ್ ಆಗುತ್ತಿಲ್ಲ. ಯಾಕೆಂದರೆ ನಾನು ಬಯಸಿದ್ದು ಇದನ್ನೇ ಅಲ್ಲವೇ? ನಾನು ನಾವಿಬ್ಬರು ಜೊತೆಯಾಗಿ ಇರುವ ದಿನಗಳನ್ನು ನನ್ನ ಸಲುವಾಗಿ ಯಾವತ್ತೂ ಲೆಕ್ಕ ಹಾಕಿಲ್ಲ.
ನಾನು ಲೆಕ್ಕ ಮಾಡಿದ್ದು ಕೇವಲ ಮಿಥುನ್ ಸಲುವಾಗಿ ಮಾತ್ರ. ನನ್ನನ್ನು ಒಲಿಸಿಕೊಳ್ಳಲು ಇನ್ನು ಎಷ್ಟು ದಿನ ಬಾಕಿ ಇದೆ ಎಂದು ನೆನಪಿಸಲು ಅಷ್ಟೆ. ನಾನು ನನ್ನನ್ನು ಒಲಿಸಿಕೊಳ್ಳಲು ಇನ್ನು 9 ದಿನಗಳ ಕಾಲಾವಧಿ ಕೊಟ್ಟಿರುವುದು ಕೇವಲ ಹೆಸರಿಗಷ್ಟೆ. ನಾನಾಗಲೇ ನಿರ್ಧಾರ ಮಾಡಿ ಆಗಿದೆ. ನಾನು ಖಂಡಿತ ಮಿಥುನ್ಗೆ ಡೈವರ್ಸ್ ಕೊಡುವುದಿಲ್ಲ, ಎಂದಿಗೂ ಇಲ್ಲ. ಅವರು ಯಾವತ್ತೂ ನನ್ನ ಖುಷಿಗಾಗಿ ನನಗೆ ಡೈವರ್ಸ್ ಕೊಡಲು ಒಪ್ಪಿಕೊಂಡರೋ ಅವತ್ತೇ ಅವರಿಗೆ ಇನ್ನೊಂದು ಚಾನ್ಸ್ ಕೊಡಲು ನಿರ್ಧರಿಸಿದ್ದೆ. ನಾವಿಬ್ಬರು ಗೆಸ್ಟ್ ಹೌಸಿನಲ್ಲಿ ಜೊತೆಯಾಗಿ ವಾಸ ಮಾಡಲು ಶುರು ಮಾಡಿದಾಗಿನಿಂದಲೂ ಹೆಸರಿಗಷ್ಟೇ ನಾನು ಆಟ ಆಡಿಸಿದ್ದು. ಅವರಿಗೆ ಏನು ಬೇಕು, ಅವರಿಗೂ ನನ್ನೊಡನೆ ಬಾಳ್ವೆ ನಡೆಸಲು ನನ್ನಷ್ಟೇ ಆಸಕ್ತಿ ಇದೆಯಾ ಎಂದು ಪರೀಕ್ಷಿಸಲು ನಾನು ಹಾಗೆ ಮಾಡಿದ್ದು. ಹೀಗಂತೂ ನನಗೆ ಖಚಿತವಾಗಿದೆ, ಅವರಿಗೆ ನನ್ನ ಮೇಲೆ ಪ್ರೀತಿ ಇದೆ ಎಂದು. ರಾಶಿ ಮತ್ತು ಮಿಥುನ್ ಇಬ್ಬರು ತಮ್ಮ ನಡುವಿನ ಅಡೆತಡೆಗಳನ್ನು ಮೀರಿ ಒಂದಾಗಿದ್ದರು. ಬೆಳಗ್ಗೆ 6 ಗಂಟೆಗೆ ಎಚ್ಚರವಾಗಿತ್ತು ಮಿಥುನ್ಗೆ. ಕಣ್ಣು ತೆರೆದು ನೋಡಿದ. ಪಕ್ಕದಲ್ಲಿ ಮಲಗಿದ್ದರು ರಾಶಿ. ಮತ್ತೊಮ್ಮೆ ಅವಳ ತುಟಿಗೆ ಸಂಪೂರ್ಣವಾಗಿ ಎಚ್ಚರವಾಗುವವರೆಗೂ ಕೆನ್ನೆ ತುಟಿ ಗಲ್ಲದ ಮೇಲೆಲ್ಲ ಮುತ್ತಿಟ್ಟ. ಅವಳಿಗೆ ಸಂಪೂರ್ಣವಾಗಿ ಎಚ್ಚರವಾದ ಮೇಲೆ ಮತ್ತೊಮ್ಮೆ ಅವಳನ್ನು ಆವರಿಸಿದ. 10 ಗಂಟೆ ಸುಮಾರಿಗೆ ಹಾಸಿಗೆ ಬಿಟ್ಟು ಏಳುವ ಮನಸ್ಸು ಮಾಡಿದ ಮಿಥುನ್. ಆದರೆ ಅದಕ್ಕೆ ಅವಕಾಶ ಕೊಡದ ರಾಶಿ ಇನ್ನಷ್ಟು ಅವನ ಎದೆಯಲ್ಲಿ ಮುಖ ಹುದುಗಿಸಿ ಅವನನ್ನು ಅಪ್ಪಿಕೊಂಡಳು. ರಾಶಿ, ನನಗೆ ಹೇಳಲು ಬಿಡು, ನೀನು ಬೇಕಿದ್ದರೆ ಇನ್ನೂ ಸ್ವಲ್ಪ ಹೊತ್ತು ಆರಾಮಾಗಿ ಮಲಗು. ರಾಶಿ ಕಣ್ಣು ಮುಚ್ಚಿಕೊಂಡೆ. ಇಲ್ಲ, ನಾನು ಒಂಟಿಯಾಗಿ ಮಲಗಿದ್ದರೆ ನನಗೆ ನಿದ್ರೆ ಬರುವುದಿಲ್ಲ. ಹೋ ಹೌದಾ? ಹಾಗಿದ್ದರೆ ಇಷ್ಟು ವರ್ಷದವರೆಗೆ ಹೇಗೆ ನಿದ್ರೆ ಮಾಡಿದೆ? ತಕ್ಷಣ ಕಣ್ತೆರೆದು ಅವನನ್ನೇ ದಿಟ್ಟಿಸಿದಳು ರಾಶಿ. ಇಂತಹ ಸಮಯದಲ್ಲಿ ಈ ರೀತಿಯ ಪ್ರಶ್ನೆ ಕೇಳಿದ್ದಕ್ಕೆ ತನ್ನನ್ನು ತಾನು ಶಪಿಸಿಕೊಂಡ ಮಿಥುನ್. ಅವಳು ಒಂಟಿಯಾಗಿ ಹೇಗೆ ಜೀವನ ನಡೆಸಿದ್ದಾಳೆ ಎನ್ನುವ ಅರಿವು ಅವನಿಗಿತ್ತು. ಹಾಗಾಗಿ ತಕ್ಷಣವೇ ಮಾತನಾಡಿದ. ರಾಶಿ, ನನ್ನ ಮಾತಿನ ಅರ್ಥ ಅದಲ್ಲ, ಅದು ನಾನು ಏನು ಹೇಳಲು ಹೋಗಿದ್ದೆಂದರೆ. ನಗುತ್ತಾ ಕೈಯಿಂದ ಅವನ ಬಾಯಿ ಮುಚ್ಚಿದ ರಾಶಿ, ಹಿಂದಿನ ರಾತ್ರಿಗಳಲ್ಲಿ ಹೀಗೆ ಈ ರೀತಿಯ ರಾತ್ರಿ ನನ್ನ ಜೀವನದಲ್ಲೂ ಬರಬಹುದು ಎನ್ನುವ ಭರವಸೆ ಅಲ್ಲಿಯೇ ಕಳೆದಿದ್ದೆ. ಅದೊಂದು ವಿಶ್ವಾಸ ನನ್ನನ್ನು ಒಂಟಿಯಾಗಿರಲು ಬಿಡಲಿಲ್ಲ. ಅವಳ ಕೈಯನ್ನು ಬಾಯಿಯಿಂದ ಸರಿಸಿದ ಮಿಥುನ್ ಅವಳ ಕೈಗೆ ಚುಂಬಿಸಿ, ನನ್ನನ್ನು ಕ್ಷಮಿಸು ರಾಶಿ, ನಿನಗೆ ನೋವು ಕೊಡುವ ಉದ್ದೇಶ ನನಗಿರಲಿಲ್ಲ, ಬಾಯಿ ತಪ್ಪಿ ಹೇಳಿಬಿಟ್ಟೆ. ದೀರ್ಘ ಉಸಿರು ಎಳೆದುಕೊಂಡ ರಾಶಿ ಅವನನ್ನು ಅಪ್ಪಿಕೊಂಡೆ. ಸರಿ, ನನಗೆ ಅರ್ಥವಾಗುತ್ತದೆ. ಆದರೆ ಒಂದು ಸಲ ಹೇಳಿದ ಮಾತನ್ನು ಮತ್ತೆ ಹಿಂತೆಗೆದುಕೊಳ್ಳಲು ಯಾರಿಂದಲೂ ಸಾಧ್ಯವಾಗದು. ಅದಕ್ಕೆ ಈಗ ನೀವು ಮಾಡಿರುವ ತಪ್ಪಿಗೆ ನಾನು ಶಿಕ್ಷೆ ಕೊಡ್ತೀನಿ, ಸ್ವೀಕರಿಸಲು ಸಿದ್ಧನಾ? ಮಿಥುನ್ ಗೊಂದಲದಿಂದ ಶಿಕ್ಷೆನಾ? ಯಾವ ತರಹದ್ದು ಕೇಳುತ್ತಾ ಅವಳ ಕೂದಲಲ್ಲಿ ಮುಖ ಹುದುಗಿಸಿ ಕೇಳಿದ. ಅವನ ಎದೆಯಲ್ಲಿ ಮುಖ ಹುದುಗಿಸಿದ್ದ ರಾಶಿ ನಗುತ್ತಾ, ನೀವು ನನಗೆ ಸಹಾಯ ಮಾಡಿ ಸ್ನಾನ ಮಾಡಲು.
ತಕ್ಷಣವೇ ಅವಳಿಂದ ಹಿಂದೆ ಸರಿದ ಮಿಥುನ್ ಅಚ್ಚರಿಯಿಂದ ಅವಳತ್ತ ನೋಡುತ್ತಾ, ನಿಜವಾಗಿಯೂ ನೀನಾ ಈ ಮಾತು ಹೇಳುತ್ತಿರುವುದು? ಸೀರಿಯಸ್ ಆಗಿ ತೆಗೆದುಕೊಳ್ಳಬಹುದಾ? ನನ್ನನ್ನು ಹಾಗೆ ನೋಡಬೇಡಿ ಮಿಥುನ್, ನೀವು ಸರಿಯಾಗಿಯೇ ಕೇಳಿಸಿಕೊಂಡಿದ್ದೀರಿ. ನಿಮಗೆ ಇಷ್ಟವಿದ್ದರೆ ಮಾತ್ರ, ಇಲ್ಲದೆ ಇದ್ದರೆ ನಾನು ಒಂಟಿಯಾಗಿ ಸ್ನಾನ ಮಾಡಿ ಬರುತ್ತೇನೆ ಬಿಡಿ, ಒತ್ತಾಯ ಏನಿಲ್ಲ. ತುಂಟ ನಗು ಮೂಡಿತು ಅವನ ಮುಖದಲ್ಲಿ. ಎದ್ದು ಅವಳನ್ನು ಎತ್ತಿಕೊಂಡ ಮಿಥುನ್ ಬೆಡ್ಶೀಟ್ ಜಾರಿ ಹೋದ ತಕ್ಷಣ ಕೈಗಳಿಂದ ತನ್ನನ್ನು ತಾನು ಮುಚ್ಚಿಕೊಂಡಳು ರಾಶಿ ನಾಚಿಕೆಯಿಂದ. ಏನು, ನೀನು ಹೇಳಿದ್ದನ್ನೇ ಮಾಡಲು ಹೊರಟಿರುವೆ, ಈಗೆಂತ ನಾಚಿಕೆ ನಿನಗೆ ಎಂದು ಕಣ್ಣು ಹೊಡೆದ ಮಿಥುನ್ ನೇರವಾಗಿ ಸ್ನಾನದ ಕೋಣೆಗೆ ಹೊಕ್ಕ. ಸ್ನಾನ ಮುಗಿಸಿ ಬಂದ ಇಬ್ಬರು ತಲೆ ಒಣಗಿಸಿ ಕೊಳ್ಳುತ್ತಿದ್ದರು. ಆಗಲೇ ಮಿಥುನ್ ಮೊಬೈಲ್ ರಿಂಗಣಿಸಿತು. ಹಾಸಿಗೆ ಸಮೀಪದಲ್ಲಿ ಇದ್ದ ರಾಶಿ ಯಾರು ಫೋನ್ ಮಾಡಿದ್ದಾರೆ ಎಂದು ನೋಡಿದಳು. ಪರದೆಯ ಮೇಲೆ ಲಹರಿ ಎನ್ನುವ ಹೆಸರು ನೋಡುತ್ತಲೇ ಕೋಪದಿಂದ ಮುಷ್ಟಿ ಕಟ್ಟಿದಳು. ಫೋನ್ ಎತ್ತಿಕೊಂಡು ಕಾಲ್ ಸ್ವೀಕರಿಸಿದಳು. ಬಾಲ್ಕನಿಯಲ್ಲಿ ನಿಂತಿರುವ ಮಿಥುನ್ಗೆ ಲಹರಿ ಫೋನ್ ಮಾಡಿರುವುದಾಗಲಿ ಅಥವಾ ರಾಶಿ ಅವನ ಫೋನ್ ಕೈಗೆತ್ತಿಕೊಂಡಿದ್ದಾಗಲಿ ಅರಿವಿರಲಿಲ್ಲ. ಹಲೋ. ಫೋನಿನಲ್ಲಿ ರಾಶಿ ಧ್ವನಿ ಕೇಳಿತು. ಅಚ್ಚರಿಯಾಯಿತು ಲಹರಿಗೆ. ಆದರೆ ಕರೆ ಮಾಡಿದ್ದಾಗಿತ್ತು. ಹಾಗಾಗಿ ರಾಶಿ ಜೊತೆ ಮಾತು ಮುಂದುವರಿಸಲು ನಿರ್ಧರಿಸಿ, ಹೇ ರಾಶಿ, ನಾನು ಲಹರಿ, ಲಹರಿ ಫೋನ್ ಮಾಡಿರುವುದು ಎಂದು ಮಿಥುನ್ಗೆ ತಿಳಿಯಬಾರದು ಎಂದು ರೂಮಿನ ಇನ್ನೊಂದು ಮೂಲೆಗೆ ಹೋದ ರಾಶಿ ಮೆಲ್ಲಗೆ ಹೇಳಿ ಕೇಳಿಸಿಕೊಳ್ಳುತ್ತಿದ್ದೇನೆ. ಅಲ್ಲಿ ಮಿಥುನ್ ಇದ್ದಾನ ಅಂದರೆ ಮುಂದಿನ ಶೂಟಿಂಗ್ ಯಾವಾಗ ಎಂದು ಅವನನ್ನು ಕೇಳಬೇಕಿತ್ತು. ಸತೀಶ್ಗೆ ಫೋನ್ ಮಾಡಿ ಕೇಳಿ, ಮಿಥುನ್ ಬ್ಯುಸಿ ಇದ್ದಾರೆ. ಆದರೆ ಸತೀಶ್ ನಂಬರ್ ರೀಚ್ ಆಗ್ತಿಲ್ಲ ಅದಕ್ಕೆ. ಹಾಗಿದ್ದರೆ ಶೂಟಿಂಗ್ ಕ್ಯಾನ್ಸಲ್ ಆಗಿದೆ. ಸತೀಶ್ ನಂಬರ್ ಸಂಪರ್ಕಕ್ಕೆ ಸಿಗುವವರೆಗೂ ಶೂಟಿಂಗ್ ಕ್ಯಾನ್ಸಲ್ ಅಂತಾನೆ ತಿಳಿದುಕೊಳ್ಳಿ ಎಂದು ಹೇಳಿ ಕರೆ ಕತ್ತರಿಸಿದಳು. ಅವಳು ಕಾಲ್ ಹಿಸ್ಟರಿ ಡಿಲೀಟ್ ಮಾಡುವ ಮುನ್ನವೇ ಮಿಥುನ್ ಅವಳನ್ನು ಹಿಂದಿನಿಂದ ಅಪ್ಪಿಕೊಂಡ. ಅವಳ ಬಾತ್ರೋಬ್ not ಒಂದಿಗೆ ಆಟವಾಡುತ್ತಾ ಅವಳ ಭುಜವನ್ನು ಚುಂಬಿಸುತ್ತಾ ಯಾರು ಫೋನ್ ಮಾಡಿದ್ದು ಎಂದು ಕೇಳಿದ. ರೋಬ್ ಬಿಚ್ಚಲು ಯತ್ನಿಸಿದ ಅವನ ಕೈಗಳನ್ನು ತಡೆಯಲು ಯತ್ನಿಸಿದ ರಾಶಿ ರಾಂಗ್ ನಂಬರ್ ಎಂದು ಸಿರಿದಳು. ಅವಳ ಕೈಯಲ್ಲಿದ್ದ ಫೋನ್ ತೆಗೆದುಕೊಂಡು ಹಾಸಿಗೆ ಮೇಲೆ ಎಸೆದ ಮಿಥುನ್ ಮತ್ತೆ ಅವಳನ್ನು ಮುದ್ದಾಡಲು ಶುರು ಮಾಡಿದ್ದ. ಇನ್ನೇನು ತನ್ನನ್ನು ತಾನು ಅವನಿಗೆ ಸಮರ್ಪಿಸಿಕೊಳ್ಳಲು ತಯಾರಾಗಿದ್ದಳು ರಾಶಿ. ಅಷ್ಟರಲ್ಲಿ ಯಾರೋ ರೂಮಿನ ಬಾಗಿಲು ತಟ್ಟಿ ಡಿಸ್ಟರ್ಬ್ ಮಾಡಿದರು. ತೊಂದರೆ ಕೊಟ್ಟವರನ್ನು ಶಪಿಸಿಕೊಳ್ಳುತ್ತಾ ಯಾರು ಎಂದು ನಾನು ನೋಡುತ್ತೇನೆ ಎಂದ. ನಕ್ಕು ತಲೆಯಾಡಿಸಿದಳು ರಾಶಿ. ಬಾಗಿಲು ತೆರೆದ ಮಿಥುನ್ ಅವರ ಬ್ರೇಕ್ಫಾಸ್ಟ್ ಬಂದಿತ್ತು. ಸ್ನಾನ ಮುಗಿಸಿ ಬಂದವನೇ ತಿಂಡಿಗೆ ಆರ್ಡರ್ ಮಾಡಿದ ಮಿಥುನ್ ತಿಂಡಿ ಒಳಗಡೆ ತಂದು ನೀಟಾಗಿ ಟೇಬಲ್ ಮೇಲೆ ಜೋಡಿಸಿ ಹೋದರು ಅವರು. ಬಾಗಿಲು ಮುಚ್ಚಿ ಬಂದ ಮಿಥುನ್ ತನಗೆ ಮತ್ತು ರಾಶಿಗೆ ತಟ್ಟೆಯಲ್ಲಿ ಬಡಿಸಿಕೊಂಡ. ಅಷ್ಟರೊಳಗೆ ಲಹರಿ ಕರೆಯನ್ನು ಅಳಿಸಿ ಹಾಕುವಲ್ಲಿ ಯಶಸ್ವಿಯಾಗಿದ್ದಳು ರಾಶಿ. ರಾಶಿ ಬಾ, ಇಲ್ಲಿ ಏನನ್ನಾದರೂ ತಿನ್ನೋಣ. ನಿಮಗೆ ಹಸಿವು ಇದೆಯಾ ಎನ್ನುತ್ತಾ ಅವನ ಎದೆಯ ಮೇಲೆ ಬೆರಳು ಓಡಾಡಿಸಿದಳು. ಹುಬ್ಬೇರಿಸಿದ ಮಿಥುನ್ ಅವಳ ಮೂಡ್ ನೋಡುತ್ತಾ ಬ್ರೆಡ್ ತಿನ್ನುತ್ತಾ ಎದ್ದು ನಿಂತು, ಬಾ, ಎರಡನ್ನು ಒಟ್ಟಿಗೆ ಮಾಡುವುದಕ್ಕೆ ನನಗೆ ಯಾವುದೇ ಅಭ್ಯಂತರವಿಲ್ಲ ಎನ್ನುತ್ತಾ ಅವಳತ್ತ ಬಾಗಿದ. ಅವನ ತುಟಿಯಲ್ಲಿದ್ದ ಬ್ರೆಡ್ ಅರ್ಧ ಕಚ್ಚಿ ತಿಂದಳು ರಾಶಿ. ಅದೇ ರೀತಿಯಲ್ಲಿ ಪೂರ್ತಿ ತಿಂದು ಮುಗಿಸಿದರು ಇಬ್ಬರು. ಇನ್ನೊಂದು ಬೇಕಾ ಎನ್ನುವ ಅವನ ಪ್ರಶ್ನೆಗೆ ಹೌದೆಂದು ತಲೆಯಾಡಿಸಿದಳು ರಾಶಿ. ಅವಳನ್ನು ಎತ್ತಿಕೊಂಡು ಹೋಗಿ ಸೋಫಾ ಮೇಲೆ ಕುಳಿತು ಅವಳನ್ನು ತೊಡೆಯ ಮೇಲೆ ಕೂರಿಸಿಕೊಂಡ ಮಿಥುನ್ ಇನ್ನೊಂದು ಪೀಸ್ ಬೆಣ್ಣೆ ಹಚ್ಚಿ ಅವಳಿಗೆ ತಿನ್ನಿಸಿದ. ಮಧ್ಯಾಹ್ನ ಇಬ್ಬರು ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಹಾಸಿಗೆಯಲ್ಲೇ ಇದ್ದರು. ಮಿಥುನ್ನಲ್ಲಿ ಜೊತೆಯಾಗಿ ಕಳೆಯುವ ಸಮಯ ಇಷ್ಟು ಚೆನ್ನಾಗಿರುತ್ತೆ ಎಂದು ನನಗೆ ತಿಳಿದಿರಲಿಲ್ಲ. ನನಗೆ ತಿಳಿದಿತ್ತು. ಹೌದಾ, ಹೇಗೆ ಎಂದು ಕೇಳುತ್ತಾ ಅವಳ ಗಲ್ಲಕ್ಕೊಂದು ಮುತ್ತುಕೊಟ್ಟ. 2 ವರ್ಷ ಸಿಂಗಪುರ್ನಲ್ಲಿ ವಾಸಿಸಿದ ಮೇಲೆ ನನಗಿಷ್ಟು ತಿಳಿದಿರುವುದಿಲ್ಲ ಎಂದುಕೊಂಡ್ರಾ? ತನ್ನ ಕೀಟಲೆಯನ್ನು ಅಲ್ಲಿಗೆ ನಿಲ್ಲಿಸಿದ ಮಿಥುನ್ ಅವಳ ಮಾತಿನ ಅರ್ಥ ಏನು ಎನ್ನುವಂತೆ ಗಂಭೀರವಾಗಿ ಅವಳನ್ನೇ ನೋಡಿದ. ಅಂದರೆ ನಾನಲ್ಲಿ ಒಂಟಿಯಾಗಿ ಇದ್ದೆನಲ್ಲ, ಫ್ರೀ ಇದ್ದಾಗಲೆಲ್ಲ ಹೆಚ್ಚಾಗಿ ರೊಮ್ಯಾಂಟಿಕ್ ಲವ್ ಸ್ಟೋರಿ ಪುಸ್ತಕಗಳನ್ನೇ ಓದುತ್ತಿದ್ದೆ. ಅದೆಲ್ಲದರಲ್ಲೂ ಹನಿಮೂನನ್ನು ರಸವತ್ತಾಗಿ ರೊಮ್ಯಾಂಟಿಕ್ ಆಗಿ ವಿವರಿಸುತ್ತಿದ್ದರು. ಅದನ್ನು ಓದಿದ್ದಾಗೆಲ್ಲ ಮೈ ರೋಮಗಳು ಎದ್ದು ನಿಲ್ಲುತ್ತಿದ್ದವು. ನೆಮ್ಮದಿಯಾಯಿತು ಅವನಿಗೆ. ನಿಟ್ಟುಸಿರು ಬಿಟ್ಟು, ಹಾಗಿದ್ದರೆ ಯಾವುದು ಬೆಟರ್, ಪುಸ್ತಕದಲ್ಲಿ ಓದುವುದೋ ಅಥವಾ ನೇರವಾಗಿ ಅದನ್ನು ಮಾಡುವುದೋ? ನಾಚಿಕೆಯಿಂದ ಕಣ್ಮುಚ್ಚಿಕೊಂಡ ರಾಶಿ ತುಟಿ ಕಚ್ಚಿಕೊಳ್ಳುತ್ತಾ, ಪುಸ್ತಕಕ್ಕಿಂತ ಇದೇ ಚೆನ್ನಾಗಿತ್ತು ಎಂದವಳು ಮತ್ತೆ ಮುಖ ಮುಚ್ಚಿಕೊಂಡಳು ಕೈಯಿಂದ. ಟೈಮ್ ಎಷ್ಟು ರಾಶಿ? ಹೋ ಕೋರ್ಸ್. ನಾನು ಕೇರ್ ಮಾಡಲ್ಲ, ಆದರೆ ಕೆಲವು ಮುಖ್ಯವಾದ ಕರೆಗಳನ್ನು ಮಾಡುವುದಕ್ಕಿತ್ತು. ಅವನನ್ನು ಎದ್ದು ಹೋಗಲು ಬಿಡದೆ ಇನ್ನಷ್ಟು ಬಿಗಿಯಾಗಿ ಅಪ್ಪಿಕೊಂಡ ರಾಶಿ, ನನ್ನ ಜೊತೆಗಿರುವುದಕ್ಕಿಂತ ಮುಖ್ಯವಾದ ಕೆಲಸ ಬೇರೇನಿದೆ ನಿಮಗೆ? ಅಥವಾ ನನ್ನನ್ನು ನಿಮ್ಮವಳನ್ನಾಗಿ ಮಾಡಿಕೊಂಡ ಮೇಲೆ ನನ್ನ ಮೇಲಿರುವ ಆಸಕ್ತಿ ಕಡಿಮೆ ಆಯಿತಾ? ತಲೆ ಎತ್ತಿ ಅವಳನ್ನೇ ಗಂಭೀರವಾಗಿ ನೋಡಿದ ಮಿಥುನ್, ಯಾವತ್ತೂ ನನಗೆ ನಿನ್ನ ಮೇಲಿನ ಆಸಕ್ತಿ ಕಡಿಮೆಯಾಗಿದೆ ಎಂದು ಹೇಳಬೇಡ. ಅದೆಂದೂ ಸಾಧ್ಯವಿಲ್ಲ ರಾಶಿ. ನಿನಗೆ ಗೊತ್ತಿದೆ ಅಲ್ವಾ ನಿನ್ನ ಮೇಲೆ ನನಗೆ ಎಷ್ಟು ಪ್ರೀತಿ ಇದೆ ಎಂದು. ನಕ್ಕು ಅವನ ಕೆನ್ನೆಗೆ ಮುತ್ತಿಟ್ಟ ರಾಶಿ, ಗಂಡನನ್ನು ಎಮೋಷನಲ್ ಬ್ಲ್ಯಾಕ್ಮೇಲ್ ಮಾಡುವುದು ಎಷ್ಟು ಸುಲಭ ಅಲ್ವಾ?
ಹಾಂ, ನನಗೆ ಚೆನ್ನಾಗಿ ಕಾಣಿಸುತ್ತಿದೆ. ಹೆಂಡತಿ ಆಗಿದ್ದೇ ಆಗಿದ್ದು ಅದರ ಸಂಪೂರ್ಣ ಲಾಭವನ್ನು ಉಡಾಯಿಸುತ್ತಿದ್ದೀಯಾ? ಸಂಜೆ ಹೊತ್ತು ಕಾಫಿ ಹೀರುತ್ತಾ ಬಾಲ್ಕನಿಯಲ್ಲಿ ನಿಂತು ಪ್ರಕೃತಿ ಸೌಂದರ್ಯವನ್ನು ಸವಿಯುತ್ತಿದ್ದ. ಹಿಂದಿನಿಂದ ಬಂದು ಅವನನ್ನು ಅಪ್ಪಿಕೊಂಡಳು ರಾಶಿ. ಅವಳಿನ್ನೂ ರೋಬ್ನಲ್ಲಿಯೇ ಇದ್ದಳು. ಕಾಫಿ ಬೇಕಾ? ಬೇಡ ಎಂದು ಅವನನ್ನು ಇನ್ನಷ್ಟು ಬಿಗಿಯಾಗಿ ಅಪ್ಪಿಕೊಂಡಳು. ಅವಳ ಕೈ ಹಿಡಿದು ಮುಂದೆ ಎಳೆದುಕೊಂಡು ಅವಳನ್ನು ಹಿಂದಿನಿಂದ ಅಪ್ಪಿಕೊಂಡು ಅವಳ ಭುಜದ ಮೇಲೆ ಗಲ್ಲವಿಟ್ಟ. ಇಬ್ಬರು ಎದುರಿನ ದೃಶ್ಯವನ್ನು ನೋಡುತ್ತಾ ಮೌನವಾಗಿ ನಿಂತಿದ್ದರು. ಅವಳ ಕೆನ್ನೆಗೆ ಮುತ್ತಿಟ್ಟ. ಆಗಲೇ ಅವನ ಫೋನ್ ರಿಂಗಣಿಸಿತು. ಅವನು ಒಳಗೆ ಹೋದರೆ ಬಾಲ್ಕನಿಯಲ್ಲೇ ನಿಂತ ರಾಶಿ ಅಲ್ಲಿಂದಲೇ ಫೋನಿನಲ್ಲಿ ಮಾತನಾಡುತ್ತಿರುವ ಅವನ ಮುಖಭಾವವನ್ನು ಅಂದಾಜಿಸುತ್ತಿದ್ದಳು. ಮಿಥುನ್ ಗಂಭೀರವಾಗಿ ಮಾತನಾಡುತ್ತಿದ್ದ. ಒಮ್ಮೆ ರಾಶಿಯ ಕಡೆಗೆ ನೋಡಿ ಕರೆ ಕತ್ತರಿಸಿದ. ಅವನು ಅವಳತ್ತ ಬರುತ್ತಲೇ ಅವನೇನು ಕೇಳಲು ಬರುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಂಡಳು. ಒಳಗೊಳಗೆ ಭಯವಾಗುತ್ತಿದ್ದರೂ ಸಹ ಧೈರ್ಯದ ಸೋಗು ಒದ್ದು ನಿಂತಳು. ನೀನು ಶೂಟಿಂಗ್ ಕ್ಯಾನ್ಸಲ್ ಮಾಡಿದ್ದೀಯಾ? ಅದು ನಾನು ಸತೀಶನ್ನು ಸಂಪರ್ಕಿಸಿ ಅಂತ ಹೇಳಿದ್ದೆ. ಒಂದು ವೇಳೆ ಅವರು ಸಂಪರ್ಕಕ್ಕೆ ಸಿಗದೇ ಇದ್ದರೆ ಆಗ ಶೂಟಿಂಗ್ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ದೆ. ಹ್ಯಾಂಡ್ ನಿನಗೆ ಆ ಅಧಿಕಾರವನ್ನು ಕೊಟ್ಟವರು ಯಾರು ರಾಶಿ? ಕೋಪದಿಂದ ಕೇಳುತ್ತಾ ಅವಳ ಎದುರು ಬಂದ. ಅವನ ಮಾತು ಕೇಳಿ ಅಚ್ಚರಿಯಾಯಿತು ರಾಶಿಗೆ. ಅಂದರೆ ನನಗೆ ಅವರ ಒಂದು ಶೂಟಿಂಗ್ ಸಹ ಕ್ಯಾನ್ಸಲ್ ಮಾಡುವ ಅಧಿಕಾರವಿಲ್ಲವೇ ಎಂದು ಯೋಚಿಸಿ ಗಂಭೀರವಾದಳು ಅವಳು. ಇನ್ನೇನೋ ಅವಳು ಇನ್ನಷ್ಟು ಸೀರಿಯಸ್ ಆಗಿ ಮಾತನಾಡಬೇಕು. ಆಗಲೇ ಅವಳನ್ನು ಅಪ್ಪಿಕೊಂಡ ಮಿಥುನ್. ಇನ್ನಷ್ಟು ಅಚ್ಚರಿ ಎನಿಸಿತು ಅವಳಿಗೆ ಅವನ ವರ್ತನೆಯಿಂದ. ನಾನು ತಮಾಷೆ ಮಾಡ್ತಿದ್ದೀನಿ. ನಿನಗೆ ನನ್ನ ಜೀವನದಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರ ಇಲ್ಲ ಎಂದ ಮೇಲೆ ಮತ್ತೆ ಯಾರಿಗೆ ಇರುತ್ತದೆ ಹೇಳು? ಅವನ ಅಪ್ಪುಗೆಯಿಂದ ಬಿಡಿಸಿಕೊಂಡ ರಾಶಿ ದೂರ ಸರಿದು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಅಂದರೆ ನಿಮ್ಮ ಮಾತಿನ ಅರ್ಥ ನಾನು ಶೂಟಿಂಗ್ ಕ್ಯಾನ್ಸಲ್ ಮಾಡಿದ್ದು ಪರವಾಗಿಲ್ಲವೇ? ಅದು ಓಕೆ, ಆದರೆ ಒಂದೇ ಒಂದು ವಿಷಯ. ಏನಾಯಿತು? ನನಗೆ ಮೊದಲೇ ಮಾಹಿತಿ ಕೊಡದೆ ನೀನು ಶೂಟಿಂಗ್ ಕ್ಯಾನ್ಸಲ್ ಮಾಡಿಸಿದೆ. ಹಾಗಾಗಿ ನಾನು ಮುಂದಿನ ಬೇಡಿಕೆಯನ್ನು ನೀನು ಪೂರೈಸಬೇಕು, ಸರಿನಾ? ಅವನೇನು ಕೇಳಬಹುದು ಎನ್ನುವ ಊಹೆ ಇತ್ತು ಅವಳಿಗೆ. ನಾಚಿಕೆಯಿಂದ ಕೆನ್ನೆ ಕೆಂಪು ಮಾಡಿಕೊಂಡವಳು, ನೀವು ಏನು ಹೇಳಿದರೂ ನಾನು ಅದಕ್ಕೆ ರೆಡಿ. ನಕ್ಕ ಮಿಥುನ್ ಅವಳನ್ನು ಎತ್ತಿಕೊಂಡು ಕೋಣೆಯೊಳಗೆ ಹೋದ. ರೆಸಾರ್ಟ್ ಲಾಬಿನಲ್ಲಿ ನಿಂತು ಹೆಂಡತಿಗಾಗಿ ಕಾಯುತ್ತಿದ್ದ ಮಿಥುನ್ ಅವಳು ಬಟ್ಟೆ ಬದಲಾಯಿಸಿ ಬರಲು ಸ್ವಲ್ಪ ಸಮಯ ತೆಗೆದುಕೊಂಡಿದ್ದಳು. ಇಬ್ಬರು ಬೀಚ್ನಲ್ಲಿ ಲಾಂಗ್ ವಾಕಿಂಗ್ ಹೋಗುವ ಉದ್ದೇಶವಿತ್ತು ಅವರಿಗೆ. ಹಾಗಾಗಿ ನಾನು ಕೆಳಗಡೆ ಹೋಗಿ ಕಾಯುವುದಾಗಿ ಹೇಳಿದ ಮಿಥುನ್ ತಾನು ಆದಷ್ಟು ಬೇಗ ಬರುವುದಾಗಿ ಮಾತು ಕೊಟ್ಟಿದ್ದಳು ರಾಶಿ. ಮಿಥುನ್ ಸತೀಶ್ ಜೊತೆ ಫೋನಿನಲ್ಲಿ ಮಾತನಾಡುತ್ತಾ ನಿಂತಿದ್ದ. ಆಗಲೇ ಲಹರಿ ಅವನಿರುವಲ್ಲಿಗೆ ಬಂದಳು. ಸತೀಶ್ಗೆ ಮತ್ತೆ ಕರೆ ಮಾಡುವುದಾಗಿ ಹೇಳಿ ಕರೆ ಕತ್ತರಿಸಿ ಅವಳತ್ತ ನೋಡಿದ ಮಿಥುನ್, ಹೇ.
ನೀನೇನು ಮಾಡ್ತಿದ್ದೀಯಾ ಇಲ್ಲಿ? ನೀನು ಭಾರತಕ್ಕೆ ಹಿಂತಿರುಗಿ ಹೋಗ್ತಿದ್ದೀಯಾ ಅಂದುಕೊಂಡಿದ್ದೆ. ಇಲ್ಲ, ಇನ್ನೂ ಹೋಗಿಲ್ಲ. ಸ್ವಲ್ಪ ಪರ್ಸನಲ್ ಕೆಲಸವಿತ್ತು ಇಲ್ಲಿ. ಪರ್ಸನಲ್? ಹಾಂ, ಅಂದರೆ ನನಗೆ ಈಗ ಬಾಯ್ ಫ್ರೆಂಡ್ ಇದ್ದಾನೆ. ಇನ್ನು ಸ್ವಲ್ಪ ದಿನದವರೆಗೆ ಅವನೊಡನೆ ಇಲ್ಲೇ ಕಾಲ ಕಳೆಯಲು ಹೇಳಿದ್ದಾನೆ, ಹಾಗಾಗಿ ನಗುತ್ತಾ ಹೇಳಿದಳು. ಅದನ್ನು ಕೇಳಿ ಖುಷಿಪಟ್ಟ ಮಿಥುನ್, ಕೊನೆಗೂ ಅವಳಿಗೆ ಪಾರ್ಟ್ನರ್ ಸಿಕ್ಕಿದ್ದನಲ್ಲ ಎನ್ನುವ ಖುಷಿ ಅವನಿಗೆ. ಲಹರಿ, ನನಗೆ ತುಂಬ ಖುಷಿಯಾಗುತ್ತಿದೆ. ಅಂದರೆ ನಮ್ಮಿಬ್ಬರ ನಡುವೆ ಏನೇನೋ ಇತ್ತೋ ಅದೆಲ್ಲವೂ ನಾನು ಮದುವೆಯಾದ ದಿನದ ರಾತ್ರಿಯೆಂದು ಕೊನೆಯ ಆದರೂ ಸಹ ನಿನ್ನ ಕುರಿತು ಬೇಸರವಿತ್ತು ನನಗೆ. ನೀನು ನನಗಿಂತ ಒಳ್ಳೆಯ ಪಾರ್ಟ್ನರ್ ಪಡೆದು ಖುಷಿಯಾಗಿ ಇರಲಿ ಎನ್ನುವುದಷ್ಟೇ ನನ್ನ ಹಾರೈಕೆ ಆಗಿತ್ತು. ಕೊನೆಗೂ ಆ ದಿನ ಬಂದಿದೆ. ಕಂಗ್ರಾಟ್ಸ್ ನಕ್ಕ ಲಹರಿ. ಆದರೆ ನನಗೆ ಖುಷಿ ಇಲ್ಲ ಮಿಥುನ್. ಅಂದರೆ ರಾಶಿ ಇನ್ನೂ ನನ್ನನ್ನು ದ್ವೇಷಿಸುತ್ತಿದ್ದಾಳೆ ಎಂದು ನನಗೆ ತಿಳಿದಿದೆ. ಆದರೆ ಅದು ತಪ್ಪು. ನಮ್ಮಿಬ್ಬರ ನಡುವೆ ಏನೂ ಸಂಬಂಧ ಇಲ್ಲ ಎಂದು ಅವಳಿಗೆ ಅರ್ಥ ಮಾಡಿಸಬೇಕು ಎಂದು ಈಗಲೂ ಆಸೆ ಇದೆ ನನಗೆ. ಹೋ ನೋ, ಬೇಡ ಬೇಡ, ಅವಳಿಗೆ ಅದು ಇಷ್ಟವಾಗುವುದಿಲ್ಲ, ನನಗೂ ಇಷ್ಟವಿಲ್ಲ ಬಿಡು. ನಾವಿಬ್ಬರು ಈಗ ಚೆನ್ನಾಗಿದ್ದೀವಿ, ಅಷ್ಟು ಸಾಕು ನನಗೆ. ಹಾಗಿದ್ರೆ ಸರಿ, ಬೆಸ್ಟ್ ಆಫ್ ಲಕ್. ಸರಿ, ಒಟ್ಟಿಗೆ ಒಂದು ಡ್ರಿಂಕ್ ತೆಗೆದುಕೊಳ್ಳೋಣವಾ? ನನಗೇನೂ ಅಭ್ಯಂತರ ಇಲ್ಲ, ಆದರೆ ನಮ್ಮಿಬ್ಬರನ್ನು ಜೊತೆಗೆ ನೋಡಿ ರಾಶಿ ಕೋಪಿಸಿಕೊಳ್ಳುವುದಿಲ್ಲ ಅಂದರೆ ಮಾತ್ರ. ಇಲ್ಲ, ಅವಳು ಕೋಪ ಮಾಡಿಕೊಳ್ಳುವುದಿಲ್ಲ. ನನ್ನ ಮತ್ತೆ ಅವಳ ನಡುವಿನ ಸಂಬಂಧವು ಸುಧಾರಿಸಿದೆ ಎಂದು ಹೇಳಿದ ಅವಳ ಜೊತೆ ಬಾರ್ ಕಡೆಗೆ ಹೆಜ್ಜೆ ಹಾಕಿದ. ಇಬ್ಬರು ಚಿಯರ್ಸ್ ಮಾಡಿ ಒಂದೇ ಸಲಕ್ಕೆ ಶಾಟ್ ತೆಗೆದುಕೊಂಡರು. ಇಬ್ಬರು ಗ್ಲಾಸ್ ಪಕ್ಕಕ್ಕೆ ಇರಿಸಿದರು. ಸೊ ಬಾಯ್ then, ನಿನ್ನ ಜೀವನ ಸುಖಮಯವಾಗಿರಲಿ ಎಂದು ಹಾರೈಸಿದ ಲಹರಿ ಅವನಿಗೆ ಅಪ್ಪುಗೆ ಕೊಟ್ಟಳು. ಅವನು ಸಹ ಅವಳನ್ನು ಅಪ್ಪಿಕೊಂಡ. ಅವರ ನಡುವಿನ ಅಪ್ಪುಗೆ ಇಬ್ಬರು ಹಳೆಯ ಸಂಬಂಧದಿಂದ ಮೂವ್ ಆಗಿ ಹೊಸ ಜೀವನಕ್ಕೆ ಹೆಜ್ಜೆ ಇಟ್ಟಿದ್ದೇವೆ, ಇನ್ನು ಹಿಂತಿರುಗಿ ಬರುವ ಸಾಧ್ಯತೆ ಇಲ್ಲ ಎನ್ನುವುದಕ್ಕೆ ಸಾಕ್ಷಿಯಾಗಿತ್ತು. ಆದರೆ ಅದೇ ಅಪ್ಪುಗೆಯನ್ನು ಅಷ್ಟು ಸುಲಭದಲ್ಲಿ ಸ್ವೀಕರಿಸಲು ಆಗಲಿಲ್ಲ ಇನ್ನೊಬ್ಬರಿಗೆ. ಕಳೆದ 5 ವರ್ಷಗಳಿಂದ ದೂರದಲ್ಲಿ ನಿಂತು ಅವರಿಬ್ಬರನ್ನು ನೋಡುತ್ತಿದ್ದಳು ರಾಶಿ. ಅವಳ ಪಾಲಿಗೆ ಅಪ್ಪುಗೆ ಭೂತಕಾಲದಲ್ಲಿ ಅವರಿಬ್ಬರ ನಡುವೆ ಇದ್ದ ಸಂಬಂಧದ ಮುಂದುವರಿಕೆ ಅದು. ತನ್ನ ಗಂಡ ಮಾಜಿ ಪ್ರೇಯಸಿಯನ್ನು ಅಪ್ಪಿಕೊಂಡಿದ್ದು ನೋಡಿ ಅವಳಿಗೆ ಹೊಟ್ಟೆ ಕಿಚ್ಚಾಯಿತು. ಅದರಲ್ಲೂ ಬಿಕನಿ ತೊಟ್ಟು ನಿಂತಿದ್ದಳು ಲಹರಿ. ಅದು ಇನ್ನಷ್ಟು ಹೊಟ್ಟೆ ಹುರಿಗೆ ಕಾರಣವಾಗಿತ್ತು. ಅವರಿಬ್ಬರ ಕಡೆ ಹೆಜ್ಜೆ ಹಾಕಿದಳು ರಾಶಿ. ಲಹರಿ ಅಪ್ಪುಗೆಯಿಂದ ಬಿಡಿಸಿಕೊಂಡು ಹಿಂದೆ ಸರಿದಳು. ಇಬ್ಬರು ಅವಳನ್ನು ಗಮನಿಸಿರಲಿಲ್ಲ. ಅವರು ಗಮನಿಸುವ ಅಷ್ಟರಲ್ಲಿ ಅವಳು ಅವರಿಬ್ಬರ ಸನಿಹಕ್ಕೆ ಬಂದಾಗಿತ್ತು. ಅವಳ ಮುಖದಲ್ಲಿ ಇದ್ದ ಕೋಪವನ್ನು ಗುರುತಿಸುತ್ತಲೇ ಕೊಂಚ ಗಾಬರಿಯಾದ ಮಿಥುನ್ ಅವಳ ಕೈ ಹಿಡಿದು ತನ್ನತ್ತ ಎಳೆದುಕೊಂಡ ಮಿಥುನ್, ಹೇ ರಾಶಿ, ಬೇಗ ಕೆಳಗಡೆ ಬಂದಿದ್ದೀಯಾ ಎನ್ನುತ್ತಾ ಅವಳ ಕೈಗೆ ಮುತ್ತಿಟ್ಟ. ಆದರೆ ಅವಳು ಮಾತ್ರ ಲಹರಿಯನ್ನು ದುರುಗುಟ್ಟಿ ನೋಡುತ್ತಿದ್ದಳು. ಮುಂದುವರೆಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.